ಇಬ್ಬರು ಸೇರಿಸಿದ್ದೆ, ಹ್ಯಾರಿಸ್ ಮತ್ತು ರೋಹಿತ್ಗಳನ್ನ. ಸೊ ಅವರೆಲ್ಲ ನಮ್ಮ ರಾಜ್ಯದ ಹಿತಕ್ಕೆ, ಕರಾವಳಿ ಪ್ರದೇಶದ ಬದುಕಿಗೆ ಭಾವನೆ ಬಿಟ್ಟು ಬದುಕಿನಲ್ಲಿ ನೀವು ಕಾರ್ಯಕ್ರಮ ರೂಪಿಸಬೇಕು ಅನ್ನೋದು ನಮ್ಮೆಲ್ಲರ ಆಸೆ. ಆ ದೃಷ್ಟಿಯಲ್ಲಿ ಇವತ್ತು ನಾವು ಯಾಕೆ ಹಿಂಗೆ ಆಗ್ತಾ ಇದೆ, ಈ ರೀತಿ ಕಾನೂನು ಜನ ಕಾನೂನಲ್ಲಿ ನಮಗೆ ಆತಂಕ ಉಂಟಾಗ್ತಾ ಇದೆ, ಕಾನೂನು ಹದಗೆಡುವಂಥ ಒಂದು ದ್ವೇಷದ ಮನೋಭಾವ ಜನರಲ್ಲಿ ಮೂಡ್ತಾ ಇದೆ ಅನ್ನೋ ಒಂದು ಅಭಿಪ್ರಾಯ ಬಂದು ಸರಣಿ ಕೊಲೆಗಳಾಗಿದ್ದನ್ನು ನಾವೆಲ್ಲ ಗಮನಿಸಿದ್ದೇವೆ. ಈ ಹಿನ್ನೆಲೆಯಲ್ಲಿ ಕಾಂಗ್ರೆಸ್ ಪಕ್ಷಕ್ಕೂ ಜವಾಬ್ದಾರಿ ಇದೆ, ಸರ್ಕಾರಕ್ಕೂ ಜವಾಬ್ದಾರಿ ಇದೆ. ಈ ಹಿನ್ನೆಲೆಯಲ್ಲಿ ನಮ್ಮ ಸರ್ಕಾರ ಅನೇಕ ತೀರ್ಮಾನವನ್ನು ಈಗಾಗಲೇ ಮಾಡಿದೆ. ಬಟ್ ನಾನು ಪಕ್ಷದ ಒಬ್ಬ ಅಧ್ಯಕ್ಷನಾಗಿ ಇನ್ನ ಸರ್ಕಾರಕ್ಕೆ ನಮ್ಮ ಕಾರ್ಯಕರ್ತರ ಭಾವನೆ ಏನು, ಸಾರ್ವಜನಿಕರ ಭಾವನೆ ಏನು ಅನ್ನೋದು ಕೂಡ ತಿಳ್ಕೊಳ್ಬೇಕಾದ್ದು ನನ್ನ ಕರ್ತವ್ಯ. ಈ ಹಿನ್ನೆಲೆಯಲ್ಲಿ ನಾನು ಒಂದು ಟೀಮ್ ಮಾಡಿ ನಮ್ಮ ಸೀನಿಯರ್ ಲೀಡರ್ಸ್ನ ಅಲ್ಲಿ ಕಳಿಸ್ಕೊಟ್ಟಿದ್ದೆ. ಅವ್ರು ನನಗೀಗ ಒಂದು ರಿಪೋರ್ಟ್ ಕೊಟ್ಟಿದ್ದಾರೆ. ಹೊರಗಡೆ ಒಂದು 5 ನಿಮಿಷ ವಿಚಾರ ಹೇಳಿದ್ದಾರೆ. ಬಟ್ ನಾನು ದಿನ ಸ್ಟಡಿ ಮಾಡಬೇಕು, ಆ ರಿಪೋರ್ಟ್ನ ಸ್ಟಡಿ ಮಾಡಬೇಕು. ಸ್ವಲ್ಪ ರಾಜಕೀಯ ಕೂಡ ಪೊಲಿಟಿಕಲ್ ಡಿಸಿಷನ್ಸ್ನ ನಾವು ಏನು ಮಾಡ್ಬೋದು ಅನ್ನೋದು ಕೂಡ ಅನೇಕ ಸಲಹೆಗಳನ್ನು ಅವ್ರು ಹೇಳ್ತಾ ಇದ್ದಾರೆ. ಸೊ ಅದಕ್ಕೆ ಯಾಕೆಂದರೆ ಮೂಲ ನಮಗೆ ಅವ್ರು ಹೇಳ್ದಂಗೆ ದಕ್ಷಿಣ ಕನ್ನಡ ಜಿಲ್ಲೆ ಸಾಂಸ್ಕೃತಿಕವಾಗಿ, ಧಾರ್ಮಿಕವಾಗಿ, ಶೈಕ್ಷಣಿಕವಾಗಿ ಮತ್ತು ಆರ್ಥಿಕವಾಗಿ ಎಲ್ಲ ಕೂಡ ಬಹಳ ಒಂದು ದೊಡ್ಡ ಗೌರವನ, ಪರಂಪರೆಯನ್ನು ಬೆಳೆಸ್ಕೊಂಡು ಬಂದಂಥ ಜಾಗ ಇದು. ಜನ ವಲಸೆ ಹೋಗ್ತಾ ಇದ್ದಾರೆ. ಅಲ್ಲಿಂದ ಬಿಟ್ಟು ಈ ಒಂದೆಲ್ಲ ನೋಡಿ ಮಂಗಳೂರಿನ, ದಕ್ಷಿಣ ಕನ್ನಡ ಜಿಲ್ಲೆ, ಉಡುಪಿ ಇವೆಲ್ಲ ಕೂಡ ಖಾಲಿ ಆಗ್ತಾ ಇದೆ. ಒಂದೊಂದೇ ಒಂದೊಂದೇ ಇಶ್ಯೂಸು. ರಾಜಕಾರಣ ಬಹಳ ಪ್ರಮುಖವಾಗಿ, ರಾಜಕಾರಣದಿಂದ ಜನರ ಬದುಕಿಗೆ ಒಂದು ದೊಡ್ಡ ಪೆಟ್ಟು ಬೀಳ್ತಾ ಇದೆ. ಈ ಹಿನ್ನೆಲೆಯಲ್ಲಿ ನಾವು ಏನು ಮಾಡ್ಬೋದು ಅಂತ ಹೇಳಿ ಅವ್ರನ್ನೆಲ್ಲ ಕಳಿಸಿದ್ದೆ, ಅವರು ರಿಪೋರ್ಟ್ ಕೊಟ್ಟಿದ್ದಾರೆ. ಸೊ ಮುಂದಕ್ಕೆ ಅದನ್ನೆಲ್ಲ ನಾನು ಸ್ಟಡಿ ಮಾಡಾದ್ಮೇಲೆ ನಮ್ಮ ಕೊಲೀಗ್ಸ್ ಹತ್ರ ನಾನು ಮಾತಾಡಿ ಏನೆಲ್ಲ ನಾವು ಪಕ್ಷ ನಮಗೆ ಹೇಳಿದೆ, ಅವರು ಪಾರ್ಟಿ ಪಕ್ಷದ ಪ್ರತಿನಿಧಿಗಳಾಗಿ ಹೋಗಿ ಬಂದಿದ್ದಾರೆ. ಸೊ ನಾನು ಅದನ್ನು ಸ್ಟಡಿ ಮಾಡಿ ಆಮೇಲೆ ಬೇರೆ ವಿಚಾರಗಳನ್ನು ಏನು ತೀರ್ಮಾನವನ್ನು ಮಾಡಿದ್ದೇವೆ ಏನು ಅನ್ನೋದನ್ನು ನಿಮಗೆ ನಾನು ತಿಳಿಸ್ತೇನೆ.
ಸರ್, ರಿಪೋರ್ಟಲ್ಲಿ ಪ್ರಮುಖವಾಗಿ ಕೊಲೆಗಳಿಗೆ ಅಂತ.
ಅಲ್ಲಪ್ಪ, ನಿಮ್ಮ ಎದುರುಗಡೆ ರಿಪೋರ್ಟ್ ಕೊಟ್ಟವ್ರೆ. ನಾನು ಇನ್ನ ಈಗ ಸ್ವಲ್ಪ ನಿಮ್ಮಷ್ಟು ಫಾಸ್ಟ್ ಇಲ್ಲ, ನಾನು ಸ್ವಲ್ಪ ಸ್ಲೋ ಆಗಿ ಟೈಮ್ ಸಿಕ್ಕಿದಾಗ ಓದಬೇಕು. ನಾನು ಓದ್ತೀನಿ. ಅವರು ರಾಜ್ಯದ ಹಿತಕ್ಕೆ ಕೊಟ್ಟಿರ್ತಾರೆ, ರಾಜ್ಯಕ್ಕೆ ಏನಾಗಬೇಕು ಅನ್ನೋದನ್ನ ಕೊಟ್ಟಿರ್ತಾರೆ. ಸೊ ಅವ್ರೇನು ಹೇಳಿರ್ತಾರೆ ಅದನ್ನ ನಿಮ್ಗೆ ಹೇಳ್ತೀನಿ.
ರಾಜಕೀಯ ಪ್ರಚೋದನೆ ಪ್ರಮುಖ ಕಾರಣ ಅಂತ ಈಗ ಉಲ್ಲೇಖ ಮಾಡಿದ್ರಿ ಸರ್ ತಾವು.
ನಾನು ಅಲ್ಲಪ್ಪ,
ರಾಜಕೀಯ ವಿಚಾರಗಳಿಂದಲೇ ಈ ರೀತಿ ಆಗ್ತಿದೆ ಅಂತ.
ಎರಡು ಪಕ್ಷದಿಂದ ಇದೆಲ್ಲ ಭಾವನೆ ಮೇಲೆ ರಾಜಕಾರಣ ಮಾಡ್ತಾ ಇದ್ದಾರೆ. ಹೇಟ್ ಅಡ್ರೆಸ್, ಹೇಟ್ ಸ್ಪೀಚ್, ದ್ವೇಷದ ಮನೋಭಾವನೆಯ ಮಾತುಗಳು, ಇರಿತವಾದಂಥ ಮಾತು, ಸಂವಿಧಾನದ ವಿರೋಧಿ ನೀತಿಗಳು, ಇವೆಲ್ಲ ಕೂಡ ಇದಕ್ಕೆ ಕಾರಣಗಳಾಗಿದೆ.
ಮಾಫಿಯಾ ಏನಾದರೂ ಇರ್ಬೋದಾ ಸರ್? ಮಾಫಿಯಾನೂ ಏನೋ ಒಂದು ಅಂಶ ಇರ್ಬೋದಾ ಅದರಲ್ಲಿ ಅಂತ?
ಏನ್ ಹೇಳಿ?
ಅಲ್ಲ, ಈ ಘಟನೆಗಳಿಗೆಲ್ಲ ಮಾಫಿಯಾನೂ ಒಂದು ಪಾರ್ಟ್ ಆಫ್ ಏನಾದ್ರು ರೀಸನ್ ಇರ್ಬೋದಾ ಅಂತ.
ಶಾಸ್ತ್ರ ಕೇಳ್ಬಿಟ್ಟು ಹೇಳ್ತೀನಿ.
ಸರ್, ವರದಿಯಲ್ಲಿ ಏನಾದ್ರು ಜಿಲ್ಲಾ ಉಸ್ತುವಾರಿ ಸಚಿವರು ಬದಲಾವಣೆ ಬಗ್ಗೆ ಉಲ್ಲೇಖ ಮಾಡಿದ್ರೆ ರೆಫರ್ ಮಾಡ್ತೀರಾ ಅಂತ? ವರದಿಯಲ್ಲಿ ಏನಾದ್ರು ಜಿಲ್ಲಾ ಉಸ್ತುವಾರಿ ಸಚಿವರು ಬದಲಾವಣೆ ಬಗ್ಗೆ ಉಲ್ಲೇಖ ಮಾಡಿದ್ರೆ?
ಓದ್ಬಿಟ್ಟು ಹೇಳ್ತೀನಿ ಅಂತಂದ್ರೆ ನೀವು ಅದಕ್ಕೆಲ್ಲ ಡೈಲಾಗ್ ಕೇಳ್ತಾ ಇದ್ರಲ್ಲ.
ಸರ್, ಈ ದ್ವೇಷ ಭಾಷಣದ ಬಗ್ಗೆ ಸ್ಪೀಕರ್ ಅವರೇ ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ. ಸರ್ಕಾರ ಸರಿಯಾಗಿ ದ್ವೇಷ ಭಾಷಣ ಮಾಡೋರ್ ಮೇಲೆ ಕ್ರಮ ತೆಗೆದುಕೊಳ್ತಿಲ್ಲ ಅಂತ ಹೇಳಿ ಸ್ವತಃ ಗೃಹ ಸಚಿವರ ಮೇಲೆ ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ.
ಪೊಲೀಸರು ಸರಿಯಾಗಿ.
ಸ್ಪೀಕರ್ ಮೇಲೆ ಮಾತಾಡೋಷ್ಟು ಶಕ್ತಿ ನನಗಿಲ್ಲ.
ಹೆಚ್ಚಿನ ವಿಡಿಯೋಗಳಿಗೆ Pratidhwani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.